ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆ ಹಾಗೂ ಎಂಎಲ್ಸಿ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಎನ್ಡಿಎ ಅಭ್ಯರ್ಥಿಗಳಿಗೆ ನಗರದ ಪಾಂಚಜನ್ಯ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರು ಅಭಿನಂದನಾ ಸಮಾರಂಭವನ್ನ ಏರ್ಪಡಿಸಿದ್ರು. ನೂತನ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಜಯಭೇರಿ ಬಾರಿಸಿದ ಎಸ್ಎಲ್ ಭೋಜೇಗೌಡ, ಪದವೀಧರರ ಕ್ಷೇತ್ರದಿಂದ ಜಯಗಳಿಸಿದ ಧನಂಜಯ್ ಸರ್ಜಿ, ವಿಧಾನಸಭೆಯಿಂದ ಪರಿಷತ್ಗೆ ಆಯ್ಕೆಯಾದ ನಿಯೋಜಿತ ಎಂಎಲ್ಸಿ ಸಿಟಿ ರವಿಗೆ ಅಭಿನಂದನೆ ಸಲ್ಲಿಸಲಾಯಿತು. ನೂತನವಾಗಿ ಗೆಲುವು ಸಾಧಿಸಿದವರಿಗೆ ಶುಭಾಶಯಗಳ ಮಹಾಪೂರವೇ ವಿವಿಧ ಬಿಜೆಪಿ ಮುಂಚೂಣಿ ಘಟಕಗಳ ಮುಖಂಡರು ಹೇಳಿದರು. ಇನ್ನು ಎನ್ಡಿಎ ಮೈತ್ರಿ ಹಿನ್ನೆಲೆ ಜೆಡಿಎಸ್ ಕಾರ್ಯಕರ್ತರು ಸಹ ಈ ಅಭಿನಂದನಾ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಇದೇ ವೇಳೆ ತಮ್ಮ ಗೆಲುವಿಗೆ ಶ್ರಮಿಸಿದ ಕಾರ್ಯಕರ್ತರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಗೆದ್ದ ಅಭ್ಯರ್ಥಿಗಳು ತಿಳಿಸಿದರು.
ಸಮಸ್ಯೆಗಳು, ರಾಷ್ಟ್ರೀಯ ಹೆದ್ದಾರಿ ಇವುಗಳ ಬಗ್ಗೆ ಎಲ್ಲ ಅಹರ್ನಿಶಿಯಾಗಿ ನಾನು ದುಡಿತೇನೆ ಅನ್ನುವಂಥ ಮಾತು ಹೇಳಿದೆ. ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಅನೇಕ ನಡೆಯುಕ್ಕೆ ಬಂದಿರುವಂತಹ ಯೋಜನೆಗಳು, ಅಟಲ್ ಬಿಹಾರಿ ವಾಜಪೇಯಿ ಅವರು ಸೋತಾಗ ಒಂದು ಮಾತನ್ನು ಹೇಳಿದರು, ಹತ್ತಾರು ರಾಜಕೀಯ ಪಕ್ಷಗಳನ್ನು ಕಟ್ಟಿಕೊಂಡು ಐದು ವರ್ಷಗಳ ಕಾಲ ಜಗತ್ತು ಬೆಳಗಾಗುವಂತಹ ಆಡಳಿತವನ್ನು ನೀಡಲಿಕ್ಕೆ ನನಗೆ ಸಾಧ್ಯ ಆಯಿತು. ಸುಣ್ಣ ಬಣ್ಣವನ್ನೇ ನೋಡದೇ ಇರುವಂತಹ ಶಾಲೆಗಳಿಗೆ ಸರ್ವ ಶಿಕ್ಷಣ ಅಭಿಯಾನವನ್ನು ತಂದೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡಿದೆ. ಪೋಖ್ರಾನ್ ಅಣುಬಾಂಬ್ ಸ್ಫೋಟಿಸುವುದರ ಮೂಲಕ ಜಗತ್ತು ಬೆಳಗಾಗುವಂತಹ ಆಡಳಿತವನ್ನು ಕೊಟ್ಟೆ. ಆದರೆ ನನ್ನ ಕಟ್ಟ
ಭಾರತ್ ಮಾತಾ ಕಿ ಒಂದೇ ಒಂದೇ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏ ನಮ್ಮ ಮನ್ದೇವ್ರ ಕಡೆ ಅದು ಮನ್ದೇವ್ ಇನ್ನೊಂದು ಸಿಕ್ಲಿಲ್ಲ. ಈ ಕೆಲವಾರು ದಿನ, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಆ ಥರ ಇರ್ತದೆ, ಟ್ರಾಫಿಕ್ ಜಾಸ್ತಿ ಇರ್ತದೆ. ಆ ಟ್ರಾಫಿಕ್ ಅಲ್ಲಿ ಫೋನ್ ಎತ್ತದೇ ಇರೋಕ್ಕಾಗಿರ್ಬೋದು, ಇನ್ನೊಂದು ಮಿಸ್ ಕಾಲ್ ಆದಾಗ ನೋಡದೇ ಇರೋಕ್ಕಾಗಿರ್ಬೋದು, ಇದು ಸ- ಸ್ವಾಭಾವಿಕ. ಹಾಗಾಗಿ ನಾವು ಇವನು ಮೊನ್ನೆ ಚುನಾವಣೆ ನಡೆದಿದೆ, ಇವತ್ತೇ ಸಿಕ್ಲಿಲ್ಲಲ್ಲ ಭೋಜೇಗೌಡರು ಅಥವಾ ಧನಂಜಯ ಸರ್ಜಿ ಸಿಕ್ಲಿಲ್ಲ, ಇನ್ನೊಬ್ರು ಸಿಕ್ಲಿಲ್ಲ ಅಂತೇಳಿ ನಿಮ್ಮ ಭಾವನೆ ಇರಬಾರ್ದು. ಯಾವತ್ತೂ ಕೂಡ ನಾವು ನಿಮ್ಮ ಜೊತೆಲಿ ಇರೋರು, ನಿಮ್ಮ ಜೊತೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಇರ್ತಕ್ಕಂಥವ್ರು. ಹಾಗಾಗಿ ಇನ್ನೊಂದು ಹದಿನೈದು ದಿವಸ ಸ್ವಲ್ಪ ಸುಧಾರಿಸಿ ಆಮೇಲೆ ನಾವೆಲ್ಲ ಒಟ್ಟಿಗೆ ಈ ಒಟ್ಟಿಗೆ ಸೇರಿದ್ರೆ ಏನಾಗ್ತದೆ ಪರಿಸ್ಥಿತಿ ಅನ್ನೋ ವಿಚಾರನ ಈಗಾಗಲೇ ಕಾಂಗ್ರೆಸ್ ಪಕ್ಷಕ್ಕೆ ತಿಳಿ ಆಗಿ ಗೊತ್ತಾಗಿದೆ. ಅದನ್ನು ಮತ್ತೊಮ್ಮೆ ನಾವು ಪ್ರೂವ್ ಮಾಡಬೇಕಾಗಿದೆ ಮುಂದಿನ ಎಲ್ಲ ಚುನಾವಣೆಯಲ್ಲೂ. ಕಾಲ ಸನ್ನಿಹಿತ ಆಗಿದೆ. ಈ ರಾಜ್ಯದಲ್ಲಿ ಮತ್ತೊಮ್ಮೆ ಭಾಜಪ ಮತ್ತು ಜೆಡಿಎಸ್ ಪಕ್ಷದ ಅಧಿಕಾರ ರಾಜ್ಯದಲ್ಲಿ ಬರ್ತಕ್ಕಂಥ ಕಾಲ ದೂರ ಇಲ್ಲ ಅನ್ನೋ ವಿಚಾರವನ್ನ ನೀವೆಲ್ಲ ಅರಿತು ಕೆಲಸ ಮಾಡಬೇಕಾಗ್ತದೆ. ನಿಮಗೆ ನಮಗೆಲ್ಲ ಸ್ಥಾನಮಾನ ಸಿಕ್ಕಿದೆ, ನಿಮಗೂ ಸ್ಥಾನಮಾನ ಸಿಗ್ಬೇಕಾಗ್ತದೆ. ಸಿಗ್ತಕ್ಕಂಥ ದಿನಗಳು ಮುಂದೆ ಇದೆ. ಖಂಡಿತ ನಾವೆಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ. ಬೇರೆ ಬೇರೆ ವಿಚಾರಗಳಿರ್ಬೋದು, ಬೇರೆ ಬೇರೆ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಕೂಡಿ ಕಲಿತು ಇಂಥ ವಿಚಾರಗಳನ್ನ ಸಾಮರಸ್ಯದಿಂದ ಬಗೆಹರಿಸ್ಕೋಬೇಕಾಗ್ತದೆ. ಆ ಬಗೆಹರಿಸ್ಕೊಂಡ್ರೆ ಖಂಡಿತ ಒಳ್ಳೆಯ ಉತ್ತಮವಾದ ವಾತಾವರಣವನ್ನ ಸಾರ್ವಜನಿಕ ಸೇವೆಯಲ್ಲಿ ನಾವು ಉತ್ತಮವಾದ ಕೆಲಸವನ್ನು ಮಾಡೋದಕ್ಕೆ ಅನುಕೂಲ ಆಗ್ತದೆ. ಆ ಕೆಲಸ ಆಗ್ಲಿ ಅಂತ ಇವತ್ತು ಭಾರತೀಯ ಜನತಾ ಪಕ್ಷದ ಅನೇಕ ಹಿರಿಯರು, ಎಲ್ಲ ಕಾರ್ಯಕರ್ತರು, ನಮ್ಮ ದೇವರಾಜ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನೀವೆಲ್ಲರೂ ಕೂಡ ನಮಗೆಲ್ಲರೂ ಕೂಡ ಸನ್ಮಾನವನ್ನ ಮಾಡಿದ್ದೀರಿ. ಈ ಸನ್ಮಾನದ ಹೊರೆಯನ್ನ ಹೊರ್ತಕ್ಕಂಥ.
ಬಾರಿಗೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು ನಿನ್ನೆ ಅಲ್ಲ ಮೊನ್ನೆ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಸ್ವತಂತ್ರ ನಂತರ ನಿರಂತರವಾಗಿ ಜನಾದೇಶವನ್ನು ಪಡೆದು ಮೂರನೇ ಬಾರಿಗೆ ಅಧಿಕಾರಕ್ಕೇರಿದಂಥ ಜವಾಹರ್ಲಾಲ್ ನೆಹರೂರವರ ದಾಖಲೆಯನ್ನ ಸರಿಗಟ್ಟಿ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ. ಮೋದಿಯವರು ಒಂದು ಮಾತನ್ನು ಯಾವಾಗಲೂ ಹೇಳ್ತಿದ್ರು, ನಾನೇನೋ ದಾಖಲೆ ಮಾಡಬೇಕು ಅನ್ನೋ ಉದ್ದೇಶ ನನಗಿಲ್ಲ, ನನ್ನ ದೇಶ ದಾಖಲೆ ಮಾಡಬೇಕು, ನನ್ನ ದೇಶ ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರ ಆಗಬೇಕು, ನನ್ನ ದೇಶ ಬಡತನ ಮುಕ್ತ ಭಾರತ ಆಗಬೇಕು, ನನ್ನ ದೇಶ ಮುಂದುವರೆದ ರಾಷ್ಟ್ರ ಆಗಬೇಕು ಅನ್ನೋ ಕನಸು ಹೊತ್ತು ಆ ಕನಸನ್ನ ಈಡೇರಿಸೋದಕ್ಕೆ ಅಧಿಕಾರವನ್ನು ಸಾಧನವನ್ನಾಗಿ ಬಳಸಿ ಕೆಲಸ ಮಾಡ್ತಿದ್ದಾರೆ. ರಾಜ್ಯದ ಐದು ಜನ ಸಂಸದರಿಗೆ ಮೋದಿಯವರ ತಂಡದಲ್ಲಿ ಕೆಲಸ ಮಾಡುವಂತ ಅವಕಾಶವನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ನಾನು ಐದು ಜನ ಕೇಂದ್ರದ ಸಚಿವರಿಗೂ ಕೂಡ ಈ ಸಭೆಯ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನೀವೆಲ್ಲರೂ ವಿಧಾನ ಲೋಕಸಭಾ ಚುನಾವಣೆಯ ಹಿಂದ್ಗಡೆನೆ ವಿಧಾನ ಪರಿಷತ್ತಿನ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರಕ್ಕೆ ನಡೆದಂತ ಚುನಾವಣೆಯಲ್ಲಿ ಶಿಕ್ಷಕರ ಕ್ಷೇತ್ರದಿಂದ ಭೋಜೇಗೌಡರನ್ನ, ಪದವೀಧರ ಕ್ಷೇತ್ರದಿಂದ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ ಕೋಟ ಶ್ರೀನಿವಾಸ ಪೂಜಾರಿಯವರ ಜೊತೆ ಜೊತೆಗೆ ಗೆಲ್ಲಿಸಿ ಕಳಿಸಿದ್ದೀರಿ. ಅದಕ್ಕಾಗಿ ನಾನು ನಿಮಗೆ ಕೃತಜ್ಞತೆ.